ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆ ಬೇವೂರ ಗ್ರಾಮದಲ್ಲಿ ಇವತ್ತು ನಾವಿದ್ದೀವಿ. ಆ, ಇಲ್ಲೇನು ಪುತ್ಥಳಿ ಕಾಣ್ತಾ ಇದೆ ನಿಮಗೆ, ಇವರು ಜನರಲ್ ಜಿ ಜಿ ಬೇವೂರ್ ಅಂತ,
ಗಡಿಯ ಕಾಯುವ ಸಿಡಿಲ ಮರಿಗಳೇ, ತ್ಯಾಗ ಬಲಿದಾನ ಮುಕುಟ ಮಣಿಗಳೇ.
ಅಂದರೆ ಗೋಪಾಲ್ ಬೇವೂರ್ ಅಂತ ಇವರ ಹೆಸರು. ಇವರು ಜನರಲ್ ಆಗಿದ್ದವರು, ಭಾರತಕ್ಕೆ ಒಂದು ಕೀರ್ತಿಯನ್ನು ತಂದವರು, ಒಂದು ದೊಡ್ಡ ಸೈನ್ಯವನ್ನು ನಡೆಸಿದವರು ಇವರು. ಬೇವೂರ್ ಜಿ ಜಿ ಬೇವೂರ್ ಅಂತಲೇ ಇಲ್ಲಿ ಸುತ್ತಮುತ್ತ ಭಾಗದಲ್ಲಿ ಇವರ ಹೆಸರು ತುಂಬ ಫೇಮಸ್ ಆಗಿರುವಂಥದ್ದು. ಹಾಗಾದರೆ ಜಿ ಜಿ ಬೇವೂರವರ ಬಗ್ಗೆ ಇನ್ನಷ್ಟು ಹೆಚ್ಚು ತಿಳ್ಕೊಳ್ಳೋಣ. ಒಂದು ವಿಷಯ ಜಿ ಜಿ ಬೇವೂರ್ ಬಗ್ಗೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಪುಣೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮೃತರಾಗ್ತಾರೆ. ಅದಕ್ಕೂ ಮುಂಚೆ ಇವರಿಗೆ ಒಂದು ಸನ್ಮಾನವನ್ನು ಸಹ ಮಾಡ್ತಾರೆ ಅಲ್ಲಿ ಪುಣೆಯಲ್ಲಿ. ಅಲ್ಲಿನ ಜನ ಇವರನ್ನು ಆ ಜನರಿಗೆ ಪರಿಚಯಿಸುವಾಗ ಮಹಾರಾಷ್ಟ್ರದ ಮಗ ಅಂತ ಹೇಳಿ ಹೇಳ್ತಾರೆ, ಅಂದರೆ ಮಹಾರಾಷ್ಟ್ರದ ಪುತ್ರ ಅಂತ ಹೇಳ್ತಾರೆ. ಆದರೆ ಜಿ ಜಿ ಬೇವೂರವರು ತಮ್ಮ ಒಂದು ಪರಿಚಯವನ್ನು ಹೀಗೆ ಮಾಡ್ಕೊಳ್ತಾರೆ. ಏನಂದರೆ, ನಾನು ಕರ್ನಾಟಕದ ಪುತ್ರ, ಮಹಾರಾಷ್ಟ್ರದ ಅಳಿಯ ಅಂತ ಹೇಳಿ ತಮ್ಮನ್ನು ಪರಿಚಯ ಮಾಡ್ತಾರೆ. ಹಾಗೆ ಕನ್ನಡದ ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿದಿರ್ತಕ್ಕಂತಹ ಜಿ ಜಿ ಬೇವೂರವರ ಒಂದು ಪರಿಚಯವನ್ನು ಮಾಡ್ಕೊಳ್ಳೋಣ. ಅವರ ಬಗ್ಗೆ ಗೊತ್ತಿರುವಂತಹ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಅವರ ಮನೆಗೆ ಹೋಗೋಣ, ಹೋಗಿ ಇನ್ನಷ್ಟು ಹೆಚ್ಚು ಜಿ ಜಿ ಬೇವೂರರ ಬಗ್ಗೆ ತಿಳಿದುಕೊಳ್ಳೋಣ. ಈ ಬೇವೂರಲ್ಲಿ ಇವರ ಪುತ್ಥಳಿ ಒಂದು ನಿರ್ಮಾಣ ಮಾಡಿದ್ದಾರೆ. ನಂತರ ಇಲ್ಲಿರ್ತಕ್ಕಂಥ ಒಂದು ಹೈಸ್ಕೂಲಿಗೆ ಜಿ ಜಿ ಬೇವೂರವರ ಹೆಸರನ್ನೇ ಇಟ್ಟಿದ್ದಾರೆ. ಬನ್ನಿ ತಿಳ್ಕೊಳ್ಳೋಣ, ಅವ್ರ ಮನೆಗೆ ಹೋಗಿ ಇನ್ನೂ ಹೆಚ್ಚು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ. ಜಿ ಜಿ ಬೇವೂರವರ ಬಗ್ಗೆ ನಾವು ಬರೋದಾದರೆ ಸರ್, ಜಿ ಜಿ ಬೇವೂರವರನ್ನ ಯಾವ ಥರ ಪರಿಚಯ ಮಾಡಿಕೊಡ್ತೀರಿ ಅಂತ?
ಹ್ಞೂ ಬೇವೂರದಲ್ಲಿರುವಂಥ ನೆಲದ ಗುಣನ ಬಹಳ ವಿಶಿಷ್ಟ.
ಹ್ಞೂ ಹ್ಞೂ
ಅನೇಕ ಹೋರಾಟಗಾರರು ಅಲ್ಲಿ ಆಗಿ ಹೋಗಿದ್ದಾರೆ.
ಓಕೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅಲ್ಲಿ ಸಜ್ಜನ ಅಂತ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಪರಪ್ಪಣ್ಣ ಸಜ್ಜನ್. ಆಮೇಲೆ ಕೇರಿ ಒಳಗೆ ಒಬ್ಬ ಕಂಬಪ್ಪ ಅಂತಿದ್ದ.
ಹ್ಞೂ ಹ್ಞೂ
ಈ ಸ್ವಾತಂತ್ರ್ಯ ಬಗ್ಗೆ ಲಾವಣಿ ಪದ ಹಾಡ್ಕೋತ ಅಡ್ಡಾಡ್ತಿದ್ದಂತ.
ಹ್ಞೂ ಹ್ಞೂ ಹ್ಞೂ
ಇವೆರಡು ಮಾತ್ರ ಖಾತ್ರಿ ಗೊತ್ತಿದೆ.
ಹ್ಞೂ ಹ್ಞೂ
ಆಮೇಲೆ ಏನಿದೆ ಅಂತಂದ್ರೆ, ಪರಪ್ಪಣ್ಣ ಸಜ್ಜನವರು ಬರಗಾಲದಾಗ ಮತ್ತು ಈ ಸ್ವಾತಂತ್ರ್ಯ ಹೋರಾಟ ಕಾಲದಾಗ ಸರ್ಕಾರದಿಂದ ಬರುವಂಥ ಮಾಶಾಸನ ಅಂತ ತೊಗೊಂಡಿಲ್ಲ ಅವ್ರು.
ಹ್ಞೂ ಹ್ಞೂ
ನಾ ದೇಶಕ್ಕಾಗಿ ಹೋರಾಡಿ ಸ್ವಾರ್ಥಕ್ಕಲ್ಲ ಮಾಶಾಸನ ತೊಗೊಂಡಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ
ಅವ್ರಿಗೆ ಅಪಾರ ಆಸ್ತಿ. ಬಡಬಗ್ಗರಿಗೆ ತಿಂಗಳು ಎರಡು ತಿಂಗಳು ಮೂರು ತಿಂಗಳು ತನಕ ಅನ್ನ ಛತ್ರ ಇಟ್ಕೊಂಡಿದ್ದಾರೆ ಊರಾಗ ಫ್ರೀಯಾಗಿ ಆಗಿನ ಕಾಲದಾಗ.
ಹ್ಞೂ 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 ಹ್ಞೂ
ಅಂಥ ಭೂಮಿಯಾಗ ಇವರು ಒಬ್ಬರು.
ಓಹೋ.
ಯಾರು? ನಮ್ಮ ಬೇವರ್ಕರ್ ಸಾಹೇಬ್.
ಹ್ಞೂ ಹ್ಞೂ
ಇವರು ಮನೆತನ ಬಗ್ಗೆ ಹೇಳ್ಬೇಕಂದ್ರೆ ಇವ್ರದ್ದು ಹಾರತಿ ಗೋತ್ರದ ಮಂದಿದು, ಹಾರೀತಿ ಗೋತ್ರ.
ಹ್ಞೂ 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 ಅಂದರೆ ಸರ್
ಆ ಬ್ರಾಹ್ಮಣ ಸಮಾಜದಲ್ಲಿ ಗೋತ್ರಗಳು ಬರ್ತವೆ.
ಹ್ಞೂ ಹ್ಞೂ
ಹರಿತಿ ಗೋತ್ರ ಅಂತ ಬರುತ್ತೆ, ವಸಿಷ್ಠ ಅಂತ ಬರುತ್ತೆ, ಭಾರದ್ವಾಜ ಅಂತ ಬರುತ್ತೆ, ವಿಶ್ವಾಮಿತ್ರ ಅಂತ ಬರುತ್ತೆ.
ಹ್ಮ್ ಹ್ಮ್
ಸುಮಾರು ಬಹಳಷ್ಟು ಗೋತ್ರಗಳಿದಾವೆ ನಮ್ಮಲ್ಲಿ.
ಹ್ಮ್ ಹ್ಮ್
ನಮ್ಮದು ಹರತಿ ಗೋತ್ರ.
ಹ್ಮ್ ಹ್ಮ್
ಇದನ್ನ ಯಾಕೆ ಒತ್ತಿ ಹೇಳ್ತೀನಂದ್ರೆ ಚಾಲುಕ್ಯರು ಸಹ ಕದಂಬರು ಸಹ ಹರತಿ ಗೋತ್ರದವರೇ.
ಓಹೋ.
ಈ ಒಂದು ಕಾರಣಕ್ಕೋಗಿ ಏನೋ ಬಾಗಲಕೋಟೆಯಲ್ಲಿ ನಾನು ಹೇಳ್ಬೇಕಂದ್ರೆ ಬೇವೂರು, ಹಳ್ಳೂರು, ಆಮೇಲೆ ಹೊದ್ಲೂರು, ಆಮೇಲೆ ಏನಪ್ಪ ಅಂದ್ರೆ ಈ ಕಡೆ ನಾಯನೇಗಲಿ, ಸುತಗುಂಡಾರ, ಈ ಸುತ್ತಮುತ್ತ ಒಂದು ಐವತ್ತರವತ್ತು ಊರುಗಳಲ್ಲಿ ಬರೀ ಹಾರತಿ ಗೋತ್ರ ಬ್ರಾಹ್ಮಿಣ್ಸೇ ಇದ್ದಾರೆ.
ಹ್ಮ್. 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 ಓಹೋ.
ಅದು ನನಗೆ ಹೆಮ್ಮೆ ವಿಷಯ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವೇನೋ ಎಲ್ಲೋ ಅಳದುಳಿದು ಉಳಿದೇವಲ್ಲ ಅಂತ ಕಲ್ಪನೆ ಬರ್ತಾ ಇದೆ.
ಓಕೆ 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 ಹಾಂ.
ನಾವು ಹಾರತಿ ಗೋತ್ರದವ್ರು ಮತ್ತು ನಮ್ಮ ಬೇವೂರು ಸಾಹೇಬರು ಹಾರತಿ ಗೋತ್ರದವ್ರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಬೇವೂರು ಸರ್ಗೆ ನಾವು ಒತ್ತಿ ಹೇಳ್ತೀನಂದ್ರೆ ವೀರತೆ ಒಂದು ವಂಶ ಪರಂಪರೆಗೆ ನಮ್ಗೆ ಬಂದತೆ ಅಂತ ನನ್ನ ಒಂದು ಸಾಕ್ಷಿ.
ಹ್ಮ್. ಹ್ಮ್ ಹ್ಮ್
ಕದಂಬರು ಚಾಲುಕ್ಯರ ಕಾಲದಿಂದನೇ ಇದು ಒಂದು ವೀರತ್ವವನ್ನು ಬೆಳೆಸ್ಕೊಂಡ್ ಬಂದಂಥ ಮನೆತನ.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ನಾವು ಬ್ರಾಹ್ಮಣರು ಕರೆ, ನಾವು ಕ್ಷಾತ್ರ ಬ್ರಾಹ್ಮಣರು.
ಓಹೋ ಹೋ. ಹ್ಮ್
ಕ್ಷಾತ್ರ ಬ್ರಾಹ್ಮಣರು ರಾಜ್ಯವನ್ನು ಕಟ್ಟಿ ಆಳಿದವರು.
ಹ್ಮ್ ಹ್ಮ್ ಹ್ಮ್
ಉಳಿದು ಗೊತ್ತಿರದವರು ಯಾರು ಏನಪ್ಪ ಅಂತಂತ ಏನು ಸಾಮ್ರಾಜ್ಯಗಳನ್ನು ಕಟ್ಟಿಲ್ಲ.
ಹ್ಮ್ ಹ್ಮ್.
ಕದಂಬರು ಕಟ್ಟಿದ ಹರಿದ ಮಯೂರವರ್ಮ,
ಓ.
ಚಾಲುಕ್ಯರು ಅವರ ಶಿಲಾಶಾಸನದಲ್ಲಿ ಬರ್ತದೆ.
ಹ್ಮ್ ಹ್ಮ್
ನಾವು ಹರತಿ ಗೋತ್ರದವರು ಅಂತ ಹೇಳ್ತಾರೆ, ಹರತಿ ಪುತ್ರ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಇರಲಿ, ಆ ಮಾತು ಬೇರೆ.
ಓಕೆ.
ಇದು ಕುಲಕರ್ಣಿ ಮನೆತನ.
ಹ್ಮ್.
ಯಾರ್ದು? ಬೇವೂರವ್ರು.
ಹ್ಮ್.
ನಮ್ಮದು ಸಹ ಅದೇ, ನಾನು ಬೇವೂರವನೇ.
ಹೌದು ಹೌದು. ಹ್ಮ್
ಇವ್ರ ಬಗ್ಗೆ ಇತಿಹಾಸ ಹೇಳಬೇಕಂದ್ರೆ ಕ್ರಿಸ್ತ ಶಕ ಹದಿನೆಂಟುನೂರ ಎಂಬತ್ತರಿಂದ ನಮಗೆ ತಿಳಿದು ಬರ್ತದೆ.
ಹ್ಮ್
ಹಿಂದಿನ ಹಳದ ಹಳೆಯ ದಾಖಲಾತಿಗಳನ್ನು ನಾವು ಬಹಳಷ್ಟು ಕೆದಕ್ಲಕ್ಕೆ ಹೋಗಿಲ್ಲ.
ಹ್ಮ್.
ಇತ್ತೀಚೆಗೆ ಇದು ಪ್ರಚಲಿತ ಬರ್ಲಾಕದ ಬೇವೂರ್ಕರ್ ಸರ್ ಬಗ್ಗೆ ಇಲ್ಲಿ ಹಂಗ ಹಿಂಗ ಅಂತೇಳಿ. ಅದಕ್ಕೆ ಕಾರಣ ಅಂದ್ರೆ ನಮ್ಮಲ್ಲಿ ಔಟಿ ಅಂತ ಒಬ್ಬರು ಮುಸ್ಲಿಮ್ರು
ಹ್ಮ್ ಹ್ಮ್
ನಮ್ಮ ಊರಿಗೆ ಆರೋಗ್ಯ ಶಿಕ್ಷಕರ ಅಂತ ಬಂದಿದ್ರು.
ಹ್ಮ್.
ಅವರು ಈ ಬೇವೂರಿನ ಮನೆತನ, ಬೇವೂರಿನ ಸಂಸ್ಕಾರಗಳನ್ನು ನೋಡಿಕೊಂಡು ಒಬ್ಬರು ಮಹಾದಂಡನಾಯಕರ ಇದ್ರ ಬಗ್ಗೆ ನಾಲ್ಕು ಸಂಶೋಧನೆ ಯಾಕೆ ಮಾಡಬಾರ್ದು ಅಂತ ತಲೆಗೆ ಬಂತು ಅವ್ರಿಗೆ.
ಹ್ಮ್ ಹ್ಮ್ ಹಾ ಹಾ ಹಾ.
ಸ್ಥಳೀಯರಿಗೆ ಬಂದಿದ್ದಿಲ್ಲ.
ಹಾಂ ಸರ್.
ಬರೇ ನಮ್ಮೂರಾಗ ಒಂದು ಶಾಲೆಗೆ ಒಂದು ಹೆಸರು ಇಟ್ಟಿದ್ರು, ಬೇವೂರ್ಕ ಜನರಲ್ ಜಿ ಜಿ ಬೇವೂರು ಮಾಧ್ಯಮಿಕ ಶಾಲೆ ಅಂತ ಹೇಳಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅದು ಇವ್ರು ಏನು ಮಾಡಿದ್ರು, ಅದ್ರ ಬಗ್ಗೆ ಏನಾರು ಮಾಡೋಣ ಅಂತ ಹೇಳಿ ಅವ್ರಿಗೆ ಬರೆದಿದ್ದೆಲ್ಲ ಗೊತ್ತಿತ್ತು, ಪುಸ್ತಕ ಮಾಡೋದು ಗೊತ್ತಿತ್ತು.
ಹ್ಮ್ ಹ್ಮ್
ಒಬ್ಬೊಬ್ಬರಿಗೆ ಒಂದೊಂದು ತೊಂದರೆ ಇರ್ತದೆ, ಎಲ್ಲರೂ ಪರಿಪೂರ್ಣ ಇರಂಗಿಲ್ಲ.
ಹ್ಮ್. ಹಾಂ.
ಆದ್ರೆ ನಾವು ಎಲ್ಲಿಯವನು ಎಲ್ಲಿಯವನು ಅಂದ್ರೆ ದೂರ ಇಲ್ಲ, ಸರೂರು, ಮುದ್ದೇಬಿಹಾಳ ತಾಲೂಕು ಸರೂರು.
ಹ್ಮ್
ನಮ್ಮಲ್ಲಿ ಆರೋಗ್ಯ ಶಿಕ್ಷಕ ಅಂತೇಳಿ ಪ್ರಾಥಮಿಕ ಹೆಲ್ತ್ ಸೆಂಟರ್ಗೆ ಬಂದರು.
ಓಕೆ.
ಬಂದಾಗ ಅವರು ಇದನ್ನು ಕೆದಕ್ಲಿಕ್ಕೆ ಇತಿಹಾಸ, ಇದನ್ನು ಜಾರಿಗೆ ತರೋಣ, ಒಂದು ಬೆಳಕಿಗೆ ತರೋಣ ಅಂತ ಹೇಳಿ ಅವರು ಒಂದು ಹುಡುಕಾಡುಕೆಯಿಂದ ಬಂದಂಥದ್ದು ಕ್ರಿಸ್ತ ಶಕ ಹದಿನೆಂಟುನೂರ ಎಂಬತ್ತರಿಂದ ಇವರು ಮನೆತನದ ಬಗ್ಗೆ ಐತಿಹಾಸಿಕ ಪುರಾವೆಗಳನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್ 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 ಹ್ಮ್. ಹ್ಮ್
ಅವರ ಒಂದು ಸಂಶೋಧನೆ ಪ್ರಕಾರ ಈ ಒಂದು ಕುಲಕರ್ಣಿ ಮನೆತನದ ಮೂಲ ಪುರುಷ ವೆಂಕಟೇಶ್ ಕುಲಕರ್ಣಿ ಅಂತ ಹೇಳಿ.
ಹ್ಮ್ ಹ್ಮ್
ಇವ್ರ ಹೆಂಡತಿ ರಮಾಬಾಯಿ,
ಹ್ಮ್.
ಇವ್ರ ಮಗನೇ ಸರ್ ಗುರುನಾಥ್ ಬೇವರು.
ಓಹೋ.
ಇವರು ಭಾರತದಲ್ಲಿ ಮೊಟ್ಟ ಮೊದಲನೇದಾಗಿ ಹದಿನೆಂಟುನೂರ ಎಂಬತ್ತೆಂಟರಿಂದ ಎಂಬತ್ತ ಹತ್ತೊಂಬತ್ತು ನೂರ ಐವತ್ತು ತನಕ ಇವ್ರು ಜೀವಿಸಿದ್ರು.
ಹ್ಮ್ ಹ್ಮ್
ಇವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ವ್ಯಕ್ತಿಯಾಗಿ ಬೆಳಕಿಗೆ ಬಂದರು.
ಹ್ಮ್ ಹ್ಮ್
ಹಾಂ ಹಾಂ ಇವರು ಅಂತಾರಾಷ್ಟ್ರೀಯ ಖ್ಯಾತಿ ಬೆತ್ತಂತಹ ಕನ್ನಡಿಗರಾಗಿದ್ದರು.
ಹ್ಮ್
ಇವ್ರ ತಾಯಿ ರಮಾಬಾಯಿ ಬಾಗಲಕೋಟೆಯಲ್ಲಿ ಪ್ರಸಿದ್ಧ ನರಸಾಪುರದ ಮನೆತನ, ಆ ಮನೆತನ ಹೆಣ್ಮಗಳ ಮದುವೆಯಾಗಿದ್ದರು.
ಹ್ಮ್
ಗುರುನಾಥ್ ಬೇವೂರವರು ಪ್ರಥಮ I C S ಪಾಸಾದರು.
ಹ್ಮ್ ಹ್ಮ್ ಹ್ಮ್
ಇವರು ಮೊಟ್ಟ ಮೊದಲನೇದಾಗಿ ಭಾರತಕ್ಕೆ ಮೊಟ್ಟ ಮೊದಲೇ ಪೋಸ್ಟ್ ಮಾಸ್ಟರ್ ಜನರಲ್ ಆಗಿದ್ದರು ಬ್ರಿಟಿಷ್ ಆಡಳಿತದ ಕಾಲದಲ್ಲಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತು ಟೆಲಿಗ್ರಾಫಿನ ಡೈರೆಕ್ಟರ್ ಜನರಲ್ ಆಗಿದ್ದರು. ಪೋಸ್ಟ್ ಆ್ಯಂಡ್ ಟೆಲಿಗ್ರಾಫ್ ಆವಾಗ ಎರಡೂ ಕೂಡ ಒಂದೇ ಖಾತೆ ಇತ್ತು, ಒಂದೇ ಇಲಾಖೆ ಇತ್ತು.
ಹ್ಮ್ ಹಾಂ ಹ್ಮ್
ಈಗಿನ ಗತಿ ಬೈಫರ್ಕೇಷನ್ ಆಗಿರಲಿಲ್ಲ.
ಹ್ಮ್ ಹ್ಮ್
ನಂತರ ಎಜುಕೇಟಿವ್ ಕೌನ್ಸಿಲ್ ಆಫ್ ವೈಸ್ರಾಯರವರ ಸದಸ್ಯರಾಗಿದ್ದಾರೆ. ಅದು ಅವಕಾಶ ಯಾರಿಗೂ ಸಿಗ್ತಿದ್ದಿಲ್ಲ ಭಾರತೀಯರಿಗೆ.
ಹ್ಮ್ ಹ್ಮ್ ಹ್ಮ್
ಅಂಥ ವೇಳೆಯಲ್ಲಿ ಇವ್ರಿಗೆ ವೈಸ್ರಾಯರ ಒಂದು ಕಮಿಟಿಯಲ್ಲಿ ಸದಸ್ಯರಾಗಿದ್ದರು.
ಹಾಂ
ಸರ್ ಗುರುನಾಥ್ ಬೇವೂರವ್ರಿಗೆ ಇಬ್ಬರು ಗಂಡು ಮಕ್ಕಳು.
ಹ್ಮ್
ಹಾಂ, ಮೊದಲನೇದವ ಮೇಜರ್ ಮಾಧವರಾವ್,
ಹ್ಮ್ ಹ್ಮ್
ಎರಡನೇದವ ನಮ್ಮ ಇವತ್ತಿನ ವಿಡಿಯೋ ಮಾಡ್ತಿದ್ದಲ್ಲ ಮುಖ್ಯ ಕಥಾನಾಯಕ ಗೋಪಾಲರಾವ್ ಬೇವೂರ್, ಜನರಲ್ ಜಿ G Bewoor.
ಹಾಂ ಹಾಂ okay ಹಾಂ ಹಾಂ
ಹಾಂ ಹಾಂ ಹಾಂ ಸರ್ ಗುರುನಾಥ್ ಬೇವೂರವರು ತಮ್ಮ ಶಿಕ್ಷಣವನ್ನು ಬಾಗಲಕೋಟೆ, ಬಿಜಾಪುರ, ಪುಣೆ ನಗರಗಳಲ್ಲಿ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮೊದಲು ಗುರುನಾಥರವರು ಮೊದಲು ಏನಪ್ಪ ಅಂತಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಮಧ್ಯಪ್ರದೇಶದಲ್ಲಿ ತಮ್ಮ ವೃತ್ತಿ ಪ್ರಾರಂಭಿಸಿದರು ಹತ್ತೊಂಬತ್ತು ನೂರ ಹನ್ನೆರಡರಿಂದ ಇಪ್ಪತ್ತೆರಡರವರೆಗೆ. ಇದನ್ನು ನಾವು ಎಲ್ಲಿ ಹುಡುಕಿದೀವಿ ಎಲ್ಲಿ ಹುಡುಕಿದೀವಿ ಅಂದ್ರೆ ಶ್ರೀ ಎಮ್ ಎಂ ಇನಾಮದಾರ್ ಅಂತ ಹೇಳೊಬ್ರು ಅಂಚೆ ಇಲಾಖೆ ಅಧಿಕಾರಿಗಳು, ಅವರ ಒಂದು ಪುಸ್ತಕದಿಂದ ಇದನ್ನು ನಾವು ಹುಡುಕಿ ತೆಗೆದಿದ್ದೇವೆ.
ಹ್ಮ್ ಹ್ಮ್ ಹೋ ಹೋ
ಹಾಂ ಹಾಂ ಮತ್ತು ಅವರು ಈ ಒಂದು ಬೇವರ್ಕರ ಕ ಒಂದು ಇತಿಹಾಸ ಕಟ್ಟಲಿಕ್ಕೆ ಏನೇನು ಬೇಕು ಆ ಎಲ್ಲ ದಾಖಲೆಗಳನ್ನು ಇಮಾಮದಾರರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹಲವಾರು ಜನ ಕೊಟ್ಟಿದ್ದಾರೆ. ಫಸ್ಟ್ ಇಲ್ಲಿ ಬಂದಿದ್ದ ಹೆಸರು ಶ್ರೀ ಎಮ್ ಎಂ ಇನಾಮದಾರ್ ಅಂಚೆಯಲ್ಲಿ ಅಂಚೆ ಪ್ರಪಂಚ ಅಂತ ಪುಸ್ತಕ ಬರೆದಿದ್ದಾರೆ.
ಹ್ಮ್
ಅದರಿಂದ ಮತ್ತು ವಿಜಾಪುರ ಜಿಲ್ಲೆ ಗೆಜೆಟರ್ನಿಂದ ನಮಗಿದೆಲ್ಲ ತಿಳಿದು ಬರ್ತಾ ಇದೆ.
ಹ್ಮ್
ಗುರುನಾಥ್ ಬೇವೂರು ಎರಡು ವರ್ಷ ಇಂಗ್ಲೆಂಡಿಗೆ ಹೋಗಿ ಉನ್ನತ ಶಿಕ್ಷಣ ಪಡೆದಿದ್ದರು. ಆಮೇಲೆ ಸುದೀರ್ಘವಾಗಿ ದಕ್ಷವಾಗಿ ಅಂಚೆ ಇಲಾಖೆ ಉಚ್ಚ ಅಧಿಕಾರಿಯಾಗಿದ್ದ ಸರ್ ಗುರುನಾಥ್ರವರು ಮೈಸೂರಿನಲ್ಲಿ ಅವರು ಸರ್ವಿಸ್ ಮಾಡುವಾಗ ನಾಲ್ವಡಿ ಕೃಷ್ಣರಾಜ ಅರಸರಿಂದ ಒಂದೇನಪ್ಪ ಅಂದ್ರೆ ಅವ್ರಿಗೆ ಒತ್ತಾಯ ಮಾಡಿ ಅವರ ಮನವೊಲಿಸಿ ಅಲ್ಲೊಂದು ಬೇವೂರು ಬಿಲ್ಡಿಂಗ್ ಅಂತ ತಯಾರು ಮಾಡ್ತಾರೆ ಮೈಸೂರಲ್ಲಿ.
ಹ್ಮ್ ಹ್ಮ್ ಎಲ್ಲಿ ಸರ್? ಮೈಸೂರಲ್ಲಿ.
ಹಾಂ, ಮೈಸೂರಲ್ಲಿ ಒಂದು ಮುಖ್ಯವಾದ ಒಂದು ಏನಿದು ದೊಡ್ಡದಾದಂಥ ಇದು ಕರ್ನಾಟಕ ರಾಜ್ಯ ಸ ರಸ್ತೆ ಸಾರಿಗೆ ಒಂದು ಸ್ಟೇಷನ್ ಬಸ್ ಸ್ಟ್ಯಾಂಡ್ ಇದೆ.
ಹ್ಮ್ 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 ಹ್ಮ್
ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಅಲ್ಲೇ ಒಂದು ನೆಹರು ಸರ್ಕಲ್ ಅಂತೀವಿ, ಅಲ್ಲಿ ನೀವು ಹೋಗಿ ನೋಡಬಹುದು. ಬೇವೂರು ಬಿಲ್ಡಿಂಗ್ ಅಂತ ಬೋರ್ಡ್ ಇದೆ,
ಓಹೋ ಹೋ
ಅದು ಇನ್ನೂವರೆಗೂ ಬೋರ್ಡ್ ಹಾಗೆ ಇದೆ.
ಹ್ಮ್ ಹ್ಮ್
ಆ ಕಾಲದಿಂದ ಇಲ್ಲಿವರೆಗೂ ಅಂಥದ್ದೊಂದು ಅಭಿಮಾನದಿಂದ ನಮ್ಮ ಕರ್ನಾಟಕ ಅವ್ರು ಕೆಲಸ ಮಾಡಿ ಹೋಗಿದ್ದಾರೆ. ಮತ್ತು ಅವರು ಮಾಡಿದಂಥ ಶಿಸ್ತಿನ ಕಾನೂನುಗಳು ಬೇವೂರು ಕಾನೂನು ಅಂತ ಪ್ರಸಿದ್ಧ ಆಗಿ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರನ್ನ ಕಾನೂನಿಗೆ ಇಟ್ಟಿದ್ದಾರೆ.
ಬೇವೂರು ಕಾನೂನು ಎಲ್ಲಿ ಪೋಸ್ಟ್ ಆಫೀಸ್ನಾಗ ಕೇಳಿದ್ರೆ ಹೇಳ್ತಾರೆ. ಸುದೀರ್ಘವಾಗಿ ದಕ್ಷವಾಗಿ ಆಡಳಿತ ಮಾಡ್ತಾ ಇದ್ರು. ಸದರಿ ಕನ್ನಡದ ಈಗಲೂ ಮೈಸೂರಿನ ಇರ್ವಿನ್ ರಸ್ತೆಯಲ್ಲಿರುವ ಕಾರ್ಯನಿರ್ವಹಿಸುತ್ತಿರುವ ಈ ಕಟ್ಟಡಕ್ಕೆ ಬೇವೂರು ಬಿಲ್ಡಿಂಗ್ ಅಂತ ನಾಮ ನಾಮಕರಣ ಮಾಡಾಯ್ತು. ಸಾಹೇಬ್ರ ಹೆಸರು ಇಟ್ಬಿಟ್ಟಿಲ್ಲ. ಹಾಂ, ಇವ ಅವರು ಸುಭಾಷ್ ಚಂದ್ರ ಬೋಸರ ಸಮಕಾಲೀನ I P S ಅಧಿಕಾರಿಯಾಗಿದ್ದರು. ಯಾರು? ಗುರುನಾಥ್ ಬೇವೂರು. ಸರ್ ಗುರುನಾಥ್ ಬೇವೂರು ಸಾರಥ್ಯದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮುಂಬೈ ಮಹಾನಗರದಲ್ಲಿ ಮೊಟ್ಟ ಮೊದಲನೇದಾಗಿ ರೇಡಿಯೋ ಕೇಂದ್ರ ಪ್ರಾರಂಭ ಆಯಿತು. ಸರ್ ಗುರುನಾಥ್ ಬೇವೂರು ಶ್ರೀಮತಿ ರುಕ್ಮಿಣಿಬಾಯಿಯವರು ಸಹ ಈಗಿನ ಆಗಿನ ಕಾಲದಲ್ಲಿ ಒಳ್ಳೆಯ ನಾಗರಿಕ ಸೇವಾ ಕೆಲಸನ ಮಾಡಿದ್ದಾರೆ. ದಂಪತಿಗಳು ಇಬ್ಬರು ಸಮಾಜ ಸೇವಕರು ಅಂತ ಹೇಳಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ಆಗಿನ ಬ್ರಿಟಿಷ್ ಸರ್ಕಾರ ಅವರಿಗೆ ಲೇಡಿ ಲಕ್ಷ್ಮಿ ಲಕ್ಷ್ಮೀಬಾಯಿ ಅಂತೇಳಿ ಬಿರುದನ್ನು ಕೊಟ್ಟಿದ್ದಾರೆ. ಲೇಡಿ ಸರ್ ಲೇಡಿ ಅಂತ ಹೇಳಿ ಆಕೆಗೆ ಪದವಿಯನ್ನು ಕೊಟ್ಟು ಗೌರವ ಕೊಡಿಸಿದ್ದಾರೆ. ಇವರಿಗೆ ಕೈಸರ್ ಎ ಹಿಂದ್ ಪದವಿಯನ್ನು ಬ್ರಿಟಿಷ್ ಸರ್ಕಾರ ನೀಡಿದೆ ಯಾವಾಗ? ಹತ್ತೊಂಬತ್ತು ನಲವತ್ತೊಂದರಲ್ಲಿ. ಇವರು ದ್ವಿತೀಯ ಮಹಾಯುದ್ಧ ಕಾಲದಲ್ಲಿ ರುಕ್ಮಿಣಿಬಾಯಿಯವರು ಭಾಳ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಏನಂದ್ರಾಗಿ ಗಾಯಾಳುಗಳಿಗೆ ಯುದ್ಧದಲ್ಲಿ ಮ ಗಾಯಾಳುಗಳಿಗೆ ಏನು ಶುಶ್ರೂಷೆ ಮಾಡಿದ್ದಾರೆ, ಹೋಗಿ ಯುದ್ಧ ಭೂಮಿಯಲ್ಲಿ ಹೋಗಿ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಕೈಸರ್ ಎ ಹಿಂದ್ ಅಂತ ಅನ್ನುವಂಥ ಪದವಿಯನ್ನು ಕೊಡ್ತಾ ಇದ್ದಾರೆ. ಹತ್ತು ಹತ್ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ಸರ್ ಗುರುನಾಥ್ರವರ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಸಹಿತ ಭಾರತ ಸರ್ಕಾರ ಮಾಡಿದೆ. ಬೇವೂರು ಕುಟುಂಬ ಕುಟುಂಬದ ಸರ ಸ್ಮರಣಾರ್ಥ ಹಳೆ ಬಾಗಲಕೋಟೆ, ನಮನಗ ಹಳೆ ಬಾಗಲಕೋಟೆ, ನಾವು ಹಳೆ ಬಾಗಲಕೋಟೆಯಲ್ಲಿ ಅಲ್ಲೊಂದು ನಗರವನ ಇತ್ತು. ಈಗೂ ಇದೆ, ಅದೆಲ್ಲ ನಾಶ ಆಗಿದೆ, ಅದನ್ನು ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಒಂದು ರೇಡಿಯೋ ಹೌಸ್ ಮಾಡಿದ್ರು. ಅಲ್ಲಿ ಸರ್ ಗುರುನಾಥ್ ಬೇವೂರು ಸ್ಮರಣಾರ್ಥನ ಒಂದು ರೇಡಿಯೋ ಹೌಸ್ ಮಾಡಿದ್ರು. ನಾವು ಸಣ್ಣವರಿದ್ದಾಗಲೇ ಸಂಜೆ ಮುಂದೆ ಮತ್ತು ಮುಂಜಾನೆ ನಮಗೆ ವಿಶ್ರಾಂತಿ ವೇಳೆಯಲ್ಲಿ ಏನು ಮಾಡ್ತಿದ್ರು, ಹಾಡುಗಳನ್ನ ಹಚ್ತಾ ಇದ್ರು, ಕಾರ್ಯಕ್ರಮ ಹಚ್ತಾ ಇದ್ರು, ನಾವು ಕೇಳಲಿಕ್ಕೆ ಹೋಗ್ತಿದ್ದೇವೆ. ಈಗ ಅದು ನವನಗರದಲ್ಲಿ ಮೂವತ್ತೇಳನೇ ಸೆಕ್ಟರಲ್ಲಿ ಶಿಫ್ಟ್ ಆಗಿರುತ್ತೆ. ಹುತಾತ್ಮ ಮೇಜೂರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಇವರು ಗುರುನಾಥ್ ಬೇವೂರವರು ಮೊದಲೇ ಮಗ. ಇವ್ರಿಗೂ ಮಿಲಿಟರಿ ಸ್ಕೂಲಲ್ಲೇ ಶಿಕ್ಷಣ ಆಗ್ತಾ ಇದೆ. ಇವರು ಸಮರ್ಥ ಸೇನಾಧಿಕಾರಿನೇ ಇರ್ತಾರೆ. ಇವರು ವಂಶನೇ ಅವರು ವೀರ ವೀರ ಸಂತಾನ ಇದು. ಇವರಿಗೆ ಹೇಡಿತನದು ಗೊತ್ತಿಲ್ಲ, ಭಯ ಅಂದ್ರೆ ಗೊತ್ತಿಲ್ಲ, ಮಾತೃಭೂಮಿನೇ ನನ್ನ ಉಸಿರು ಅನ್ನುವಂಥ ಜನ. ಮೊದಲಿಂದವರು ಮೇಜರ್ ಮಾಧವರಾವ್. ಇವರು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಏನು ಮಾಡ್ತಾರೆ, ಮಿಲಿಟರಿ ಶಿಕ್ಷಣ ಪಡೀತಾರೆ. ಬ್ರಿಟಿಷ್ ಸರ್ಕಾರ ಸೈ ಸೈನ್ಯದಲ್ಲಿ ಏನು ಮಾಡ್ತಾರೆ ಇವರು, ಬರ್ಮಾ ಫ್ರಂಟ್ ವಿಭಾಗದಲ್ಲಿ ಕೆಲಸ ಮಾಡ್ತಾರೆ. ಬರ್ಮಾ ಫ್ರಂಟ್ ರೆಜಿಮೆಂಟ್ ಅಂತ ಇರ್ತಾ ಇದೆ. ಹತ್ತೊಂಬತ್ತು ನಲವತ್ತರಲ್ಲಿ ನಲವತ್ನಾಲ್ಕರಲ್ಲಿ ಜಾಗತಿಕ ಯುದ್ಧ ಆಯಿತು. ಅದರಲ್ಲಿ ಇವರು ಭಾಗವಹಿಸಿದ್ರು. ಇವರೊಂದಿಗೆ ಇವರು ತಮ್ಮ ಗೋಪಾಲರಾವ್ ಜನರಲ್ ಮಹಾಬ ದಂಡನಾಯಕ ಇವರು ಸತಿ ಅಣ್ಣ ತಮ್ಮ ಕೂಡ ಭಾಗವಹಿಸಿದ್ರು. ಅಣ್ಣ ಬಾಂಬ್ ಸ್ಫೋಟದಲ್ಲಿ ನಿಧನ ಹೊಂದಿದರು. ಅವರ ಸ್ಮರಣೆಗಾಗಿ ಬ್ರಿಟಿಷ್ ಗೌರ್ಮೆಂಟ್ನವರು ರಂಗೂನ್ದಾಗಿ ಒಂದು ಸ್ಮಾರಕ ಮಾಡಿದ್ದಾರೆ.
ಎಲ್ಲಿ ಸರ್?
ರಂಗೂನ್, ಇವತ್ತಿನ ಬರ್ಮಾ.
ರಂಗೂನ್
ರಂಗೂನ್ ಅಂತ ಇದೆಯಲ್ಲ, ಅದು ಬರ್ಮಾ.
ಅದಕ್ಕೆ ಈಗ ಮ್ಯಾನ್ಮಾರ್ ಅಂತ ಕರೀತಾರೆ.
ಹಾ ಹಾ.
ಬ ಬ್ರಹ್ಮ ಪ್ರದೇಶ ಅಂತ ಕರಿತಿದ್ರು, ಆಮೇಲೆ ಬರ್ಮಾ ಅಂತ ಕರಿತಿದ್ರು, ಈಗೇನಾಗಿದೆ ಮ್ಯಾನ್ಮಾರ್ ಅಂತ ಕರೀತಾರೆ.
ಹ್ಮ್.
ಅಲ್ಲಿ ರಂಗೂನ್ದಲ್ಲಿ ಅವ್ರ ಸ್ಮಾರಕನ ಬ್ರಿಟಿಷ್ ಸರ್ಕಾರದವರು ಮಾಡಿದ್ದಾರೆ.
ಓಕೆ.
ವೀರಗಲ್ಲನ್ನು ಇಟ್ಟಿದ್ದಾರೆ. ಈ ಯುದ್ಧದಲ್ಲಿ ಅಣ್ಣ ಮೇಜರ್ ಮಾಧವರಾವ್, ತಮ್ಮ ಗೋಪಾಲರಾವ್ ಇಬ್ಬರು ಭಾಗವಹಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಮೇಜರ್ ಮಾಧವರಾವ್ ಬೇವೂರು ತೀರ್ಕೊಂಡ್ಮೇಲೆ ಅವರ ನೆನಪಿಗಾಗಿ ಬೇವೂರು ಗ್ರಾಮದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಾಡಿದ್ರು. ಅವಾಗ
ಹ್ಮ್ ಹ್ಮ್ ಹ್ಮ್.
ಒಂದು ಸಣ್ಣದೊಂದು ಬಿಲ್ಡಿಂಗ್ದಲ್ಲಿ ಮಾಡಿದರು.
ಹ್ಮ್ ಹ್ಮ್.
ಇನ್ನೂವರೆಗೂ ಮೇಜರ್ ಮಾಧವ್ ಸ್ಮಾರಕ ಒಂದು ದವಾಖಾನೆ ಅಂತ ಬೋರ್ಡ್ ಇದೆ.
ಹೌದು ಹೌದು.
ಹೊಸ ಕಟ್ಟಡಕ್ಕೂ ಅದೇ ಬೋರ್ಡ್ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದು ಎರಡು ಸಲ ಬಿಲ್ಡಿಂಗ್ ಏನಾಯಿತು, ಹಳೇದಾದಕ್ಕೆ ಒಳ್ಳೊಳ್ಳೆದ ರಿಪೇರಿ ಮಾಡಿದ್ರು, ಹೊಸ ಹೊಸ ಮಾಡಿದ್ದಾರೆ. ಎಲ್ಲಿ ಎರಡು ಸಲ ಎಲ್ರಿಗೂ ಏನು ಮಾಡಿದ್ದಾರೆ, ಮೇಜರ್ ಮಾಧವರಾವ್ ಸ್ಮಾರಕ ಅಂತ ಮಾಡಿದ್ದಾರೆ. ಇನ್ನು ಭೂಸೇನಾ ಮಹಾದಂಡ ನಾಯಕರಾದ ಜನರಲ್ ಜಿ ಜಿ ಬೇವೂರ್ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಹುಟ್ಟ ವೀರರಾಗಿದ್ದರು, ಮಹಾ ಸಮರ್ಥರಾಗಿದ್ದರು. ಇದು ವಂಶವಾಹಿನಿ ಗುಣನೇ ನಮಗೆ.
ಹ್ಮ್ ಹ್ಮ್.
ಆರತಿ ಗೋತ್ರದವರ ವಂಶವಾಹಿ ಗುಣನೇ ಇದು.
ಹ್ಮ್ ಹ್ಮ್.
ನಾವು ಮಂತ್ರ ಹೇಳಿ ಪೂಜೆ <laughs> ಮಾಡಿದ ಮಂದಿಲ್ಲ, ಖಡ್ಗ ಮಸದ ಮೇಲೆ ನಾವು ಶಸ್ತ್ರಕ್ಕಿಂತ ಶಾಸ್ತ್ರ ಶಾಸ್ತ್ರಕ್ಕಿಂತ ಶಸ್ತ್ರದ ಮೇಲೆ ನಾವು ಒಲವು ಭಾಳ.
<laughs> ಹಾ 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 ಹಾ.
ಹ್ಞೂ
ಸರ್, ಈಗ ಅವರು ಬೇವೂರವ್ರು ಕನ್ನಡ ಮಾಧ್ಯಮದಲ್ಲಿ ಓದಿದ್ದ ಹೆಂಗೆ ಅಂತ?
ಇಲ್ಲ ಸರ್, ಕನ್ನಡವನ್ನು ಅವರು ಕಲೀಲಿಲ್ಲ.
ಹಾ ಹಾ ಹಾ. ಹಾ ಹಾ ಹಾ.
ಯಾಕಂದ್ರೆ ಇವರು ಗ ಸರ್ಕಾರಿ ಸೇವೆಯಲ್ಲಿ ಇದ್ರಲ್ಲ, ಒಂದ ಕಡೆ ಇರ್ಲಿಕ್ಕೆ ಆಗ್ತಿದ್ದಿಲ್ಲ.
ಹಾ. ಹ್ಮ್ ಹ್ಮ್. ಒಂದೇ ಕಡೆ ಇರ್ತಿರ್ಲಿಲ್ಲ. ಹೌದು ಹೌದು ಹೌದು.
ಇವ್ರು ಹುಟ್ಟೂರು ಅಷ್ಟೇ ಬೇವೂರು.
ಹಾ ಹಾ ಹಾ.
ಇವ್ರ ತಂದೆ ವೇ ಏನಪ್ಪ ಅಂದ್ರೆ ವೆಂಕಟರಾವ್ ಬೇ ಇದು ಗುರುನಾಥ್ ಬೇವೂರವರು, ಅವ್ರ ತಂದೆಯವರು ವೆಂಕಟರಾವ್ ಬೇವೂರವರು ಇಲ್ಲೇ ಇದ್ದೇ ಬೆಳೆದು ಇಲ್ಲಿ ಕನ್ನಡ ಕಲ್ತ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್. ಹೋಗಿದ್ದ. ಹಾ ಹ್ಮ್ ಹ್ಮ್. ಹ್ಮ್ ಹ್ಮ್.
ಗುರುನಾಥ್ ಬೇವೂರವರು I P S ಆಗಿ ಪೋಸ್ಟ್ ಮಾಸ್ಟರ್ ಜನರಲ್ ಆದಾಗ ಬಾಗಲಕೋಟೆಗೆ ಬರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಂದಾಗ ತಮ್ಮ ಇಂಗ್ಲೀಷ್ ಕಲಿಸಿದಂಥ ಗುರುಗಳು ಅಂತ ಬಾದಾಮಿ ಶಿಕ್ಷಕರಿದ್ರಂತ ಅವ್ರಿಗೆ ಮೊದಲು ಕಾಲು ಬೀಳ್ತಾರ ಅವ್ರು, ಒಬ್ಬ ಸಾಮಾನ್ಯ ಪ್ರಾಥಮಿಕ ಶಾಲಾ ಶಿಕ್ಷಕನಿಗೆ.
ಹ್ಮ್. ಹಾ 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 ಹಾ. ಹ್ಮ್ ಹ್ಮ್.
ಅಷ್ಟೊಂದು ಈ ನೆಲ, ಈ ಸಂಸ್ಕೃತಿ, ಗುರುವಿನ ಮೇಲೆ ಭಕ್ತಿ ಶ್ರದ್ಧೆಗಿತ್ತು.
ಹ್ಮ್ ಹ್ಮ್.
ಇಂಥ ಒಂದು ಮನೆತನ ಇದು.
ಹ್ಮ್.
Yeah.